ಹಾಯ್ ಫ್ರೆಂಡ್ಸ್, ನಾನು ಇವತ್ತು ಹಾರಂಗಿಯಲ್ಲಿದ್ದೀನಿ. ಹಾರಂಗಿ ಎಲಿಫೆಂಟ್ ಕ್ಯಾಂಪಲ್ಲಿ ನೋಡಿ, ಎಂಟ್ರೆನ್ಸ್ ಎಲ್ಲ ಭಾರಿ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಖುಷಿಯಾಗುತ್ತೆ ನೋಡಲಿಕ್ಕೆ. ಬನ್ನಿ ಒಳಗಡೆ ಹೋಗೋಣ. ಇಲ್ಲಿಂದ ಒಂದು ಕಿಲೋಮೀಟರ್ ದೂರ ಹೋಗ್ಬೇಕು ಒಳಗಡೆ. ವೆಹಿಕಲ್ಗಳೆಲ್ಲ ಇಲ್ಲ, ನಡ್ಕೊಂಡೇ ಹೋಗ್ಬೇಕು. ಹಾರಂಗಿ ಹಿನ್ನೀರಿನ ಇದರಲ್ಲಿದ್ದೀನಿ ಜಾಗದಲ್ಲಿ. ತುಂಬ ಸೊಗಸಾದ ಕ್ಯಾಂಪ್, ಭಾರಿ ಚೆನ್ನಾಗಿದೆ ಕ್ಯಾಂಪ್. ನೋಡಲಿಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ಪ್ರಕೃತಿಯ ಮಡಿಲಲ್ಲಿ ಕ್ಯಾಂಪ್ ತುಂಬಾ ಚೆನ್ನಾಗಿದೆ. ಹಾರಂಗಿ ನದಿಯ ಹಿನ್ನೀರಿನಲ್ಲಿ ಈ ಕ್ಯಾಂಪ್ ಇದೆ. ಆ ಕಡೆ ನೋಡಿ, ಬೆಟ್ಟದ ತರ ಕಾಣ್ತಾ ಇದೆ ಅಲ್ವಾ? ಈ ಪರ್ವತ ಶ್ರೇಣಿ ಪಶ್ಚಿಮ ಘಟ್ಟ, ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿದೆ ನೋಡಿ. ಇದು ಹಿನ್ನೀರು, ಇದರ ಆಚೆ ಸುಂಟಿಕೊಪ್ಪ ನೋಡಿ. ಈಗ ಈಗ ನೀವು ನೋಡ್ತಾರೆ, ನಿಮ್ಮ ಕಣ್ಣೆದುರಿಗೆ ಸಿಗೋದು ಡೈರೆಕ್ಷನ್ ಬಂದು ಸಕಲೇಶ್ಪುರ, ಮೂಡಿಗೆರೆ ಈ ತರ ಬರುತ್ತೆ. ಕ್ಯಾಂಪ್ ಪಕ್ಕ ಬಂದಾಗ ಇವತ್ತು ಆನೆಗಳ ಸಂಖ್ಯೆ ತುಂಬಾ ಕಡಿಮೆ ಇದೆ. ಬಂದು ಇವತ್ತು ಮೂರು ಆನೆಗಳಿದ್ದಾವೆ. ಇವನೇ ನೋಡಿ ನಮ್ಮ ಲಕ್ಷ್ಮಣ, ಕಂಡಕೆರೆ ಲಕ್ಷ್ಮಣ. ಅದರ ಆಚೆ ಇರೋದು ಏಕದಂತ. ಏಕದಂತ ತುಂಬಾ ಹಳೆಯ ಆನೆ. ಇಲ್ಲಿಯವರಿಗೆ ಯಾರಿಗೂ ಗೊತ್ತಿಲ್ಲ ಅದು ಎಲ್ಲಿ ಹಿಡ್ದಿರೋದು ಅಂತೇಳಿ. ಮೂರ್ಕಲ್ ಕ್ಯಾಂಪ್ ಇದ್ದಾಗಲೇ ಈ ಆನೆ ಇದೆ ಅಂತೆ. ಈ ಆನೆಗೆ ಬೇರೆ ಎರಡು ಕಣ್ಣು ಕಾಣಿಸಲ್ಲ ಅಂತ ಹೇಳಿದ್ರು. ಎರಡು ಕಣ್ಣು ಕಾಣಿಸಲ್ಲ ಅಂತೇಳಿ. ದಷ್ಟ ಪುಷ್ಟವಾಗಿದ್ದಾರೆ, ದಷ್ಟ ಪುಷ್ಟವಾಗಿದೆ, ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕೆ. ಆ, ಏಕದಂತೊಂದು ಕಾವಡಿ ಅವರು, ಅವ್ರು ಯಾರು? ಹ್ಮ್. ಏನೋ ಮಾತೂರು ಕಾವಡಿಗಳಷ್ಟೇ ಸ್ವಲ್ಪ ಮಾತಾಡೋದು ಕಡಿಮೆ ಮಾಡಿದ್ದಾರೆ. ಅವರಿಗೆಲ್ಲ ಒಂದು ಭಯ, ಇನ್ನು ಯಾರ ಭಯ ಅಂತ ಗೊತ್ತಿಲ್ಲ. ತುಂಬಾ ಬೋಟಿಂಗ್ ವ್ಯವಸ್ಥೆ ಇದೆ ಇಲ್ಲಿ. ಬೋಟಿಂಗ್ ವ್ಯವಸ್ಥೆನ ಬನ್ನಿ ಅಲ್ಲಿ ತೋರಿಸ್ತೀನಿ, ನೋಡೋಣ. ಫ್ರೆಂಡ್ಸ್ ನೋಡಿ, ಬೋಟಿಂಗ್ ಮಾಡೋ ಜಾಗ ಇದೇನೆ. ಎಲ್ಲ ಫ್ಯಾಮಿಲಿ ಕುಟುಂಬ ಸಮೇತ ಬಂದ್ರೆ ಒಳ್ಳೆ ಒಂದು ಪ್ರವಾಸಿ ತಾಣ. ಆ, ಪ್ರಕೃತಿಯ ಮಡಿಲಲ್ಲಿ ಇಂಥ ಜಾಗಗಳೆಲ್ಲ ಸಿಗೋದು ಭಾರಿ ಕಡಿಮೆ. ನೋಡಿ, ಅಲ್ಲಿ ಒಂದು ಬೋಟ್ ಬರ್ತಾ ಇದೆ ತುಂಬಾ ದೂರದಲ್ಲಿ.
ನೋಡಿ, ತುಂಬಾ ಚೆನ್ನಾಗಿದೆ. ಸುತ್ತಲೂ ಹಸಿರು, ನಡುವಲ್ಲಿ ನೀರು, ನೀರು ಪಕ್ಕ ಆನೆ ಕ್ಯಾಂಪು, ನೀರಿನಲ್ಲಿ ಬೋಟಿನ ವ್ಯವಸ್ಥೆ ಸೌಲಭ್ಯ. ನೋಡಿ, ಇದು ಹೊಸದಾಗಿ ಕನ್ಸ್ಟ್ರಕ್ಷನ್ ಆಗ್ತಿರುವಂತ ಕ್ಯಾಂಟೀನ್. ಇಲ್ಲಿ ಬಂದ್ರೆ ಅದೇ ಊಟ ತಿಂಡಿ ವ್ಯವಸ್ಥೆ ಎಲ್ಲ ಇರುತ್ತೆ. ತುಂಬಾ ಚೆನ್ನಾಗಿದೆ. ನೋಡಿ, ಒಳ್ಳೆ ಗಂಧದ ಮರಗಳನ್ನ ಸಸಿಗಳನ್ನ ನೆಟ್ಟಿದ್ದಾರೆ. ಕೂರ್ಲಿಕ್ಕಿರೋ ಆಸನದ ವ್ಯವಸ್ಥೆನೂ ತುಂಬಾ ಚೆನ್ನಾಗಿದೆ. ಮಕ್ಕಳಿಗೆ ಆಡ್ಲಿಕ್ಕಿರುವಂತ ಜಾಗ, ಮತ್ತೆ sun point, sun sunset point ಇದೆ ಫ್ರೆಂಡ್ಸ್. ಇಲ್ಲಿ ನಿಂತ್ಕೊಂಡು ಈ ಭಾಗದಲ್ಲಿ ಈ ಭಾಗದಲ್ಲಿ ಸನ್ಸೆಟ್ ಪಾಯಿಂಟ್ ವ್ಯೂ ಸಿಗ್ತದೆ. ಒಳ್ಳೆ ವ್ಯೂ, ತುಂಬಾ ಚೆನ್ನಾಗಿದೆ. ಈ ತರ ದುಬಾರೆಲ್ಲೂ ಆನೆಗಳು ಹೆಚ್ಚಿರ್ಬೋದು. ಬೇರೆ ದುಬಾರೆಗಿಂತ ಇಲ್ಲಿ ಸ್ವಲ್ಪ ಆನೆಗಳು ಜಾಸ್ತಿ ಇದ್ದು ಆನೆಗಳಿಗೆ ಇರ್ಲಿಕ್ಕೆ ವ್ಯವಸ್ಥೆ ಚೆನ್ನಾಗಿದ್ದಿದ್ರೆ ತುಂಬಾ ಚೆನ್ನಾಗಿರೋದು. ನೋಡಿ, ಇಲ್ಲಿ ಮೋಟರ್ ಬೋಟ್ ಒಂದು ಬರ್ತಾ ಇದೆ, ಮೋಟರ್ ಬೋಟ್ ಒಂದು ಬರ್ತಾ ಇದೆ ನೋಡಿ, ತುಂಬಾ ಚೆನ್ನಾಗಿದೆ. ಒಳ್ಳೆ ಮನೋರಂಜನೆ. ಮಕ್ಕಳೆಲ್ಲ ಬಂದ್ರೆ ಬೆಳಗ್ಗೆಯಿಂದ ಬಂದ್ರೆ ಸಂಜೆ ಗಂಟೆ ಆದ್ರೂ ಮನೆಗೆ ಹೋಗೋಣ ಅಂತಂದ್ರು ಬರ್ಲಿಕ್ಕಿಲ್ಲ. ಭಾರಿ ಚೆನ್ನಾಗಿ ಮಾಡಿದ್ದಾರೆ ಮಾತ್ರ. ಪಾರ್ಕ್ ತುಂಬಾ ಚೆನ್ನಾಗಿದೆ, ಆನೆ ಶಿಬಿರ ಚೆನ್ನಾಗಿದೆ, ಬೋಟಿನ ನೀರಿನಲ್ಲಿ ಆಟ ಆಡೋ ಬೋಟ್ ಗಿಟ್ ವ್ಯವಸ್ಥೆನೂ ಚೆನ್ನಾಗಿದೆ. ತುಂಬಾ ಖುಷಿ ಆಗುತ್ತೆ. ಆಸನದ ವ್ಯವಸ್ಥೆ ನೋಡಿ, ಕೂತ್ಕೊಳ್ಳಿಕ್ಕೆ ಎಲ್ಲದು ಭಾರಿ ಚೆನ್ನಾಗಿದೆ, ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಆದ್ರೆ ಏನಂತಂದ್ರೆ ಆನೆಗಳು ಜಾಸ್ತಿ ಇಡ್ಬೋದು, ಇಲ್ಲಿ ಆನೆಗಳು ಮೇಯಲಿಕ್ಕೆ ಜಾಗ ಕಡಿಮೆ ಇದೆ. ಅದರಿಂದ ಸ್ವಲ್ಪ ಆನೆಗಳು ಇಟ್ಟುಕೊಳ್ಳೋದು ಕಷ್ಟ. ಕಷ್ಟ ಅಂತಂದ್ರೆ ಯಥೇಚ್ಛವಾದ ಹುಲ್ಲು ಬೇಕು ಆನೆಗಳಿಗೆ. ಏನ್ ಮಾಡ ಅವ್ರನ್ನೂ ಹೇಳಿ ಸುಖ ಇಲ್ಲ. ಕ್ಯಾಂಪಲ್ಲಿ ಆನೆಗಳು ಹೆಚ್ಚಾದಾಗ ಆನೆಗಳನ್ನ ಕಡಿಮೆ ಮಾಡಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ಇಷ್ಟು ನಮ್ಮ ಹಾರಂಗಿ ಈ ಆನೆ ಶಿಬಿರದ ಮಾಹಿತಿ. Thank you, ಧನ್ಯವಾದ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. Okay friends, thank you.